ಓಂ ಶ್ರೀ ಗುರುಭ್ಯೋ ನಮಃ. ಹನ್ನೆರಡು ಮಾಸಗಳ ಜನನ ಫಲ, ಹನ್ನೆರಡು ಚೈತ್ರಾದಿ ಮಾಸಗಳ ಜನನ ಫಲ. ಚೈತ್ರ ಮಾಸ ಜನನ ಫಲ. ವಿದ್ಯಾ ವಿನಯ ಸಂಪನ್ನರು, ಸತ್ಕಾರ್ಯ ಪ್ರವರ್ತಕರು, ಸುಖಭೋಗಿ, ಮಧುರವಾದ ಆಹಾರ ಸೇವನೆ ಮಾಡುವವರು, ಮಂತ್ರಜ್ಞರು, ಮಂತ್ರಿ ಪದವಿಗೆ ಅರ್ಹರು. ವೈಶಾಖ ಮಾಸ ಜನನ ಫಲ. ಪುಣ್ಯಶೀಲರು, ಗುರುದೇವತಾ ಭಕ್ತರು, ದೀರ್ಘ ಆಯುಷಿ, ಸುಲಕ್ಷಣವಂತರು, ಧನವಂತರು, ಸಹೋದರರನ್ನು ಹೊಂದಿರುವವರು, ಹೃದಯವಂತಿಕೆಯುಳ್ಳವರು, ಪರೋಪಕಾರಿಗಳು, ರಾಜಸಭೆಯಲ್ಲಿ ಮರ್ಯಾದೆ ಉಳ್ಳವರು. ಜ್ಯೇಷ್ಠ ಮಾಸ ಜನನ ಫಲ. ಚಂಚಲ ಮನಸ್ಸುಳ್ಳವರು, ಕ್ಷಮಾಶೀಲರು, ವಿದೇಶದಲ್ಲಿ ವಾಸ ಮಾಡುವವರು, ಮಂದಗಾಮಿಯರು, ವ್ಯಾಪಾರ ಕುಶಲರು, ಧನಧಾನ್ಯ ಸಂಪನ್ನರು, ದೀರ್ಘಾಯುಗಳು. ಆಷಾಢ ಮಾಸ ಜನನ ಫಲ. ಸುಳ್ಳುಗಾರರು, ವಾಚಾಳರು, ದುಂದುಗಾರರು, ಜಠರ ರೋಗಿ, ದಡ್ಡತನ, ಕಷ್ಟಜೀವಿ, ಅಭಿಮಾನಶೀಲರು, ಗುರುಭಕ್ತರು ಆಗುವವರು. ಶ್ರಾವಣ ಮಾಸ ಜನನ ಫಲ. ದೊಡ್ಡ ಕುಟುಂಬಸ್ಥರು, ಎಲ್ಲರೊಂದಿಗೆ ಪ್ರೇಮದಿಂದ ಇರುವಂಥವರು, ಪ್ರಸಿದ್ಧರು, ಸರಳ ಹೃದಯದವರು, ಪಿತೃ ಆಜ್ಞಾಪಾಲಕರು, ವ್ಯವಹಾರ ಕುಶಲರು, ದೈವಭಕ್ತರು, ಶಾಂತಚಿತ್ತರು ಆಗಿರುತ್ತಾರೆ. ಭಾದ್ರಪದ ಮಾಸ ಜನನ ಫಲ. ಪ್ರೇಮಿಗಳು, ದಾನಿಗಳು, ಹಣವಂತರು, ಮೃಷ್ಟಾನ್ನ ಭೋಜನ ಮಾಡುವಂಥವರು, ಕೃಷ್ಣ ಶರೀರದವರು, ಶಾಸ್ತ್ರ ಅಭಿರುಚಿ ಉಳ್ಳವರು, ಸುಶೀಲರು ಆಗಿರ್ತಾರೆ. ಆಶ್ವೀಜ ಮಾಸದಲ್ಲಿ ಜನನ ಫಲ. ರಾಜಮಾನ್ಯರು, ಧನವಂತರು, ವಿದ್ವಾಂಸರು, ಸತ್ಕಾರ್ಯವಂತರು, ಸೇವಕರಿಂದ ಕೂಡಿರುವಂಥವರು, ಕುಟುಂಬ ಪ್ರೀತಿ ಗಳಿಸಿರುವವರು, ಗುಣವಂತರು, ಅಲ್ಪದಾನಿಗಳು ಆಗಿರುತ್ತಾರೆ. ಕಾರ್ತೀಕ ಮಾಸ ಜನನ ಫಲ. ಧನಧಾನ್ಯವಂತರು, ಸಮೃದ್ಧರು, ಸತ್ಕರ್ಮಗಳ ಆಸಕ್ತರು, ವ್ಯವಹಾರ ಚತುರರು, ಕೃಷಿ ವಿದ್ಯೆಯನ್ನು ಬಲ್ಲವರು, ಸುಳ್ಳು ಹೇಳುವವರು, ಕಾಮಿಯರು, ಜಿಪುಣರು ಆಗಿರುತ್ತಾರೆ.
ಮಾರ್ಗಶಿರ ಮಾಸ ಜನನ ಫಲ. ಅನೇಕ ಕಲೆಗಳನ್ನು ಬಲ್ಲವರು, ಪರೋಪಕಾರಿಗಳು, ಸನ್ಮಾರ್ಗಿಗಳು, ವ್ಯವಹಾರ ಚತುರರು, ಶ್ರೀಮಂತರು, ಮಧುರವಾಗಿ ಮಾತನಾಡುವವರು, ಸುಶೀಲರು, ತೀರ್ಥಯಾತ್ರೆ ಇಷ್ಟಪಡುವವರು ಆಗಿರುತ್ತಾರೆ. ಪುಷ್ಯಮಾಸ ಜನನ ಫಲ. ಕಷ್ಟಪಟ್ಟು ಧನ ಸಂಪಾದನೆ ಮಾಡುವಂಥವರು, ಪರೋಪಕಾರಿಗಳು, ಶಾಸ್ತ್ರಗಳನ್ನು ಅಭ್ಯಾಸ ಮಾಡುವಂಥವರು, ಪಿತೃವಾಕ್ಯ ಪರಿಪಾಲಕರು, ಶ್ರಮಪಟ್ಟು ಕುಟುಂಬವನ್ನು ಪೋಷಿಸುವವರು ಆಗಿರುತ್ತಾರೆ. ಮಾಘಮಾಸ ಜನನ ಫಲ. ಸಾಧು ಸಜ್ಜನರ ಸಹವಾಸದಲ್ಲಿ ಇರುವಂಥವರು, ವೇದಜ್ಞಾನಿಗಳು, ಮಂತ್ರತಂತ್ರಗಳನ್ನು ಅರಿತವರು, ಯೋಗವಿದ್ಯೆ ಬಲ್ಲವರು, ಬುದ್ಧಿಶಾಲಿಗಳು, ಧನವಂತರು, ಗುಣವಂತರು, ದಯಾಪರರು, ವೈರಿನಾಶಕರು ಆಗಿರುತ್ತಾರೆ. ಫಾಲ್ಗುಣ ಮಾಸ ಜನನ ಫಲ. ಪರೋಪಕಾರಿಗಳು, ಅಂತಃಕರುಣಿಯರು, ಕೋಮಲ ಹೃದಯದವರು, ಸ್ತ್ರೀ ವಿಲಾಸಿಗರು, ಉಪಯೋಗಕ್ಕೆ ಬಾರದ ಮಾತುಗಳನ್ನು ಮಾತನಾಡುವವರು ಆಗಿರುತ್ತಾರೆ. ಪಕ್ಷಗಳ ಜನನ ಫಲ. ಶುಕ್ಲಪಕ್ಷ ಜನನ ಫಲ. ಶೀಲವಂತರು, ದೀರ್ಘಾಯುಷಿಗಳು, ಶ್ರೀಮಂತ ಪುತ್ರವಂತರು, ಮಧುರವಾದ ಧ್ವನಿ ಇರುವಂಥವರು, ಸದಾ ಆನಂದ ಉಳ್ಳ ಮನಸ್ಸಿನವರು, ನಮ್ರತಾ ಭಾವದವರು, ಕೀರ್ತಿಶಾಲಿಗಳು ಆಗಿರುತ್ತಾರೆ. ಕೃಷ್ಣ ಪಕ್ಷ ಜನನ ಫಲ. ಸುಶೀಲರು, ಶೌರ್ಯವಂತರು, ಪರರ ದರ್ಪವನ್ನು ಸಹಿಸದಂಥವರು, ಜನವಿರೋಧಿಗಳು, ಬುದ್ಧಿಶೂನ್ಯರು, ಕಷ್ಟಜೀವಿಗಳು ಆಗಿರುತ್ತಾರೆ. ಹಗಲು ರಾತ್ರಿ ಜನನ ಫಲ. ಹಗಲು ಜನನ ಫಲ. ರಾಜ್ಯ ರಾಜಕಾರ್ಯ ಕುಶಲರು, ತೇಜಸ್ವಿ, ಧನವಂತರು, ಸುಂದರ ಕಣ್ಣುಳ್ಳವರು, ಒಡಹುಟ್ಟಿದವರಿಂದ ಮನ್ನಣೆ ಇಡು ಇರುವಂಥವರು ಆಗಿರುತ್ತಾರೆ. ರಾತ್ರಿ ಜನನ ಫಲ. ಅತಿ ಕಾಮುಕರು, ಅರ್ಧದೃಷ್ಟಿ ಉಳ್ಳವರು, ನೀಚ ಮನಸ್ಸಿನವರು, ಪಾಪಕೃತ್ಯ ಮಾಡುವವರು, ದುರಾತ್ಮರು, ರೋಗಪೀಡಿತರು ಆಗಿರುತ್ತಾರೆ. ಸರ್ವೇ ಜನ ಸುಖಿನೋ ಭವಂತು.